ಪ್ರೆಸ್ಮೀಟ್ ಇಟ್ಟಂಥ ಉದ್ದೇಶ ಇತ್ತೀಚಿನ ದಿನಗಳಲ್ಲಿ ಏನಾಯ್ತು ಹೇಗಾಯಿತು ಹೇಗಾಯ್ತು ಎಲ್ಲರಿಗೂ ಗೊತ್ತಿರುತ್ತೆ ಸಿನಿಮಾ ರಿಲೀಸ್ಗಿಂತ ಮುಂಚೆ ಒಳಗಡೆ ಹೋಗಿ ಅದ್ಬಾ ನಾನು ರಿಲೀಸ್ ವರ್ಷ ಒಳಗಡೆ ಏನೇನಾಯಿತು ಅನ್ನೋದು ಹೊರಗಡೆ ಬಂದ ಮೇಲೆ ನನಗೆ ಗೊತ್ತಾಗಿದ್ದು ಚಿಕ್ಕಪಟ್ಟು ನಾನು ಕೆಲವೆಲ್ಲ ಕ್ಷಮೆ ಕೇಳಿದ್ದೀನಿ ಅದು ಎಲ್ಲೋ ಒಂದು ಕಡೆ ಹೋಗಿ ಗೊತ್ತಾಗಿರುತ್ತೆ ಎಲ್ಲೋ ಅಂತ ತುಂಬ ನಾನು ಬಟ್ ಕೆಲವರಿಗೆಲ್ಲ ಕ್ಲಾರಿಟಿ ಇರಲ್ಲ ಸತಿ ಒಂದೊಂದು ಸ್ಟೇಟ್ಮೆಂಟ್ ಇದೆ ಅನ್ನೋ ಥರ ಇದೆ ಕೆಲವರಿಗೆ ಅದಕ್ಕಾಗಿ ಎಲ್ಲ ಪೂರ್ತಿ ಒಂದು ಕ್ಲಾರಿಟಿ ಕೊಟ್ಟು ನಾಳೆಯಿಂದ ಒಂದು ಹೊಸ ಕೆಲಸನ ಸ್ಟಾರ್ಟ್ ಮಾಡಬೇಕು ಮತ್ತು ಏನಾದರೂ ದೊಡ್ಡವರೆಲ್ಲ ಆಶೀರ್ವಾದ ಮಾಡಿದರೆ ಮತ್ತೆ ಒಂದು ಸಿನಿಮಾನ ರೀ ರಿಲೀಸ್ ಮಾಡಿಸೋಕೊಂದು ಅವಕಾಶ ಸಿಗುತ್ತಾ ಅನ್ನೋದಂತ ಕೇಳ್ಕೊಳ್ಳೋಕ್ಕೋಸ್ಕರ ಒಂದು ಪ್ರೆಸ್ ಮೀಟಿಟ್ಟಿರೋದು ಎಲ್ಲ ಆಡಿಯೋ ಕೇಳಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ರಿಲೀಸ್ ಒಳಗಡೆ ಹೋದಾಗ ಒಂದು ಕೇಸ್ ಆಗುತ್ತೆ ಅದಾದಮೇಲೆ ಒಂದು ಜನ ಎಲ್ಲ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊತಾರೆ ಒಂದು ಎರಡು ದಿನ ಮೂರು ದಿನ ಒಳ್ಳೆ ಒಳ್ಳೆ ಕಲೆಕ್ಷನ್ ಆಗುತ್ತೆ ಅದಾದಮೇಲೆ ಒಂದು ಸಿನಿಮಾ ಚೆನ್ನಾಗಾಗ್ತಿದೆಯಲ್ಲ ಅಂದ್ಬಿಟ್ಟು ಇನ್ನೊಂದು ಆಡಿಯೋ ಸ್ಟಾರ್ಟ್ ಆಗುತ್ತೆ ನನ್ನಲ್ಲಿ ಒಂದು ಆಡಿಯೋ ವಿಡಿಯೋ ರೆಕಾರ್ಡ್ಗಳು ಮಾಡೋವಂಥ ಅನ್ನೋ ತಲೆ ಇದ್ದಿದ್ರೆ ನಾನು ಒಂದು ನೂರು ಸಾಕ್ಷಿಗಳು ಹುಟ್ಟಾಗ್ತಿದ್ದೆ ನಾನು ಆ ಥರ ಕಂಪ್ನಿಗಳು ಯಾವುದೂ ಓಪನ್ ಮಾಡಿಲ್ಲ ನನಗೆ ಗೊತ್ತಿರೋದು ಒಂದೇ ವ್ಯವಸಾಯ ಒಂದು ಕಲೆ ಎರಡನ್ನೇ ನಂಬ್ಕೊಂಡು ಬಂದಿರೋದು ಇದುವರೆಗೂ ನನಗೆ ಬ್ಯಾಕ್ ಗ್ರೌಂಡ್ ಅನ್ನೋದು ಏನೂ ಇಲ್ಲ ಇಲ್ಲೇನು ಮಾತಾಡಿದ್ದೀನಿ ಅವ್ರು ಮೂರು ಜನದ ಆಶೀರ್ವಾದ ತಗೊಂಡು ಹೋಗಬೇಕು ಅವ್ರ ಆಶೀರ್ವಾದ ತಗೊಂಡು ಬೆಳಿಬೇಕು ಅಂದ್ಕೊಂಡದ್ದನ್ನು ಈ ಏನು ಆಡಿಯೋ ಕಂಪ್ನಿ ಆಡಿಯೋದವ್ರು ಮಾಡಿದ್ದಾರೆ ಮಾಡಿದರೆ ಅವ್ರ ಜೊತೆ ಪೂರ್ತಿ ಹೇಳ್ಕೊಂಡಿದ್ದೀನಿ ನನ್ನ ಕಷ್ಟ ಸುಖಗಳನ್ನೆಲ್ಲ ಹದಿನೈದು ಸಕ್ಕೆ ವಾರಕ್ಕೆ ಒಂದು ಜಗಳಗಳು ಆಗ್ತಾನೇ ಇದ್ದವು ಏನೇನೋ ಆಗ್ತಾನೇ ಇದ್ದು ಮಧ್ಯ ಮಧ್ಯ ಕಾಲಿಗೆಲ್ಲ ಬಿದ್ದು ಕೇಳ್ಕೊಂಡಿದ್ದೀನಿ ಸಿನಿಮಾ ರಿಲೀಸ್ ಅನವನ್ಸ್ ಆದಾಗ ಡೇಟು ದಿನ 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 ಜಾಸ್ತಿ ಆಗ್ತಾನೇ ಹೋಗ್ತಾ ಇತ್ತು ನಾನು ಯಾರಿಗೂ ಹೇಳ್ಕೊಂಡಿರಲಿಲ್ಲ ಹೇಳ್ಕೊಂಡು ನಾನು ಏನಾದರೂ ನನ್ನ ಹೆಂಡತಿ ಎಂಟಿ ಕರ್ಕೊಂಡೋಗಿ ಏನಾದರೂ ಒಂದು ಕಂಪ್ಲೇಂಟ್ ಕೊಟ್ಟಿದ್ರೆ ಅದು ಬೇರೆ ಥರ ಆಗಿರೋದು ಬಟ್ ಜನ ಸಿನಿಮಾ ಗಿಮಿಕ್ ಅಂತಾರೆ ಅಂದ್ಬಿಟ್ಟು ನಾನು ತುಂಬ ಸಾಕ್ಯ ನಾನು ಇದುವರೆಗೂ ಯಾವ ಟೇಷನ್ ಮೆಟ್ಲೋತಿಲ್ಲ ಯಾವ ಕೋರ್ಟು ಕಚೇರಿ ಗೊತ್ತಿಲ್ಲ ನಮಗೆ ಯಾಕೆ ಬೇಕಪ್ಪ ಬೇಡ ಅಂತ ಸುಮಾರು ಕೆಲಸಗಳು ಇರೋದ್ರಿಂದ ನಾನು ಅದು ಕೆಲಸಕ್ಕೆ ಹೋಗಿಲ್ಲ ಬಟ್ ಆಗುತ್ತೆ ಅಂತ ಅನ್ಕೊಂಡಿಲ್ಲ ನನ್ನ ಒಂದು ಬ್ಯಾಡ್ ಲಕ್ ಸ್ಟಾರ್ಟಿಂಗ್ ಆಡಿಯೋ ಕೇಳಿದಾಗ ನೂರಕ್ಕೆ ಇನ್ನೂರು ಪರ್ಸೆಂಟ್ ಅದು ನಂದಲ್ಲ ಅಂತ ಅನ್ಕೊಂಡಿದ್ದೇನೆ ಯಾಕೆಂದರೆ ಒಂದೊಂದು ವೇರಿಯೇಷನ್ ಇದೆ ಸ್ಟಾರ್ಟಿಂಗ್ ಆಡಿಯೋ ಕೇಳಿದಾಗ ಅವ್ರ ವಾಯ್ಸ್ ಎಲ್ಲ ಪೂರ್ತಿ ಮ್ಯೂಟ್ ಆಗಿ ನಂದು ಮಾತ್ರ ಬರೆಯೋರು ಉಂದಿದ್ದಾರೆ ಅಷ್ಟೇ ಮಿಕ್ಕಿದ್ದೆಲ್ಲ ಕಟ್ ಆಗಿದೆ ಈಗ ಪೂರ್ತಿ ಬಿಟ್ಟರು ಆಡಿಯೋಗೂ ಅದಕ್ಕೂ ನೀವು ಒಂದ್ಸತಿ ನೋಡಿದ್ರೆ ಏನು ಮಾತಾಡಿದ್ರೂ ಅದು ಸಮರ್ಥನೆ ಅಂತ ಅನ್ಸುತ್ತೆ ಬಟ್ ನಾನು ಸ್ಟಾರ್ಟಿಂಗು ಇಲ್ಲ ನಂದಲ್ಲ ಅಂದಿದ್ದೇ ಒಂದು ಕಡೆ ಒಳ್ಳೇದು ಅಂತ ಅನಿಸುತ್ತೆ ಏಕೆಂದರೆ ಹಂಗೆ ಅಂದಿದ್ದಕ್ಕೆ ಯಾರು ಬಿಟ್ಟಿದ್ದು ಅಂತ ಗೊತ್ತಾಗಿದ್ದು ನನಗೆ ಯಾರು ಬಿಟ್ಟವ್ರೆ ಅಂತ ನನಗೆ ಗೊತ್ತಿಲ್ಲ ಯಾಕೆಂದ್ರೆ ಅವರು ಒಂದು ಇಂಟ್ ಕೊಟ್ಟಿದ್ದರು ಈ ಆಡಿಯೋ ನಾವು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿತ್ತು ಐವತ್ತು ಸಾವಿರ ಕೊಟ್ಟು ತಗೊಂಬಂದಿದ್ದೀವಿ ಐವತ್ತು ಸಾವಿರ ಕೊಟ್ಟು ಡಿಲೀಟ್ ಮಾಡಿಸಿದ್ದೀವಿ ಅದೊಂದು ಬಿಟ್ಟರೆ ಸಾಕು ಇಡೀ ಕರ್ನಾಟಕ ಜನತೆ ನಿಂಗೆ ಹೊಡಿತಾರೆ ಹಂಗೆ ಅಷ್ಟೊಂದು ದ್ವೇಷ ಯಾಕೆ ಇಷ್ಟೊಂದು ದ್ವೇಷ ಮಾಡೋ ಬದಲು ತಟ್ಟಿ ಒಂದಿಷ್ಟು ವಿಷಯ ಕೊಟ್ಬಿಟಿದ್ರೆ ಚೆನ್ನಾಗಿರೋದೇನೋ ಅಂತ ಅನಿಸುತ್ತೆ ಬಟ್ ಅವ್ರು ಕೊಟ್ಟಿರೋ ಕೇಸ್ ಏನು ಅವ್ರು ಹೋರಾಡ್ತಾರೆ ಯಾವುದು ಆಡಿಯೋ ಬಗ್ಗೆ ಹೋರಾಡ್ತಾ ಇದ್ದಾರೆ ಏನಕ್ಕೆ ಅಂತ ಗೊತ್ತಿಲ್ಲ ಬಟ್ ನನಗೆ ಅದು ಕೇಸ್ ಬಗ್ಗೆ ನಾನು ಏನು ತಲೆ ಕೆಡ್ಸ್ಕೋತಿಲ್ಲ ಅದು ಕಾನೂನಿದೆ ಏನಾಗಬೇಕು ಅದು ಆಗ್ತಿದೆ ಬಟ್ ಈ ಮೂರು ಜನ ಮೇಯ್ನ್ ಇವ್ರ ಹತ್ರ ಏನು ಹೇಳ್ಕೊಂಡಿದ್ದೆ ಮನೆಗೆ ಎರಡು ಮೂರು ದಿನ ಕಂಟಿನ್ಯೂ ನಮಗೆ ಜಗಳಾಗ್ತಾನೆ ಇತ್ತು ಒಬ್ಬರು ಒಬ್ರದ್ದು ಹುಡುಗ್ರದ್ದು ಹುಡುಗನದು ಒಬ್ಬಂದು ವಾಯ್ಸ್ ಬರುತ್ತೆ ಅಲೋಕ್ ಅಂತ ಅವನು ಹೆವಿ ಟ್ಯಾಲೆಂಟೆಡ್ ಅವನು ಟೋಟಲ್ ಒಂದು ಅರವತ್ತೊಂಬತ್ತು ರೆಕಾರ್ಡ್ ಮಾಡ್ಯವೇ ನನಗೆ ರೆಕಾರ್ಡ್ ಮಾಡೋ ಬುದ್ಧಿ ಒಂದು ಪರ್ಸೆಂಟು ಇಲ್ಲ ನನ್ನ ಮೊಬೈಲ್ ಇವಾಗಲೂ ಕೊಡ್ತೀನಿ ಒಂದು ರೆಕಾರ್ಡು ಇಲ್ಲ ನನ್ನ ಹತ್ರ ಪ್ರತಿಯೊಂದು ದಿವಸ ಒಂದ ಮೊಬೈಲ್ನು ಕತ್ಕೊಂಡು ಹೋಗಿದ್ದೇನೆ ಮೇ ಬಿ ಮೊಬೈಲ್ ಕತ್ಕೊಂಡು ಹೋಗಿದ್ದೀನೋ ಮೇ ಬಿ ಅವರವರ ಚಾಟ್ ಮಾಡ್ಕೊಂಡು ಸ್ಕ್ರೀನ್ ಶಾಟ್ ಏನೋ ತಗೊಂಡವ್ರೆ ಅನ್ನೋದು ನನಗೆ ಗೊತ್ತಾಗ್ತಿದೆ ಆ ಸ್ಕ್ರೀನ್ ಶಾಟ್ ಕೆಲವೆಲ್ಲ ಮೆಸೇಜ್ಗಳು ಅವರವರೇ ಮಾಡ್ಕೊಂಡು ತಕೊಂಡು ವಾಟ್ಸಪ್ ಕಳಿಸ್ಬಿಟ್ಟು ಕ್ಲಿಯರ್ಟ್ ಅವರಂತೆ ಅದು ನನಗೆ ಗೊತ್ತಿಲ್ಲ ಈ ಆಡಿಯೋ ಮನೆಗೆ ಒಂದು ದಿವಸ ಜಗಳಾಡಿ ಮತ್ತೆ ಬೆಳಿಗ್ಗೆ ಹೋದಾಗ ಬೆಳಿಗ್ಗೆ ಫೋನ್ ಮಾಡಿದರು ಜಗಳಾಡಲ್ಲ ಇನ್ಮೇಲೆ ಹೊಡೆದಾಡಲ್ಲ ಅಂತ ಆಯಿತು ಸಂಜೆ ಒಂದಾಗೋಣ ಚೆನ್ನಾಗಿರೋಣ ಅಂತಲೇ ಕರೆದಿದ್ದವರು ಅವ್ರಿಗೆ ಹೇಳ್ತಾರೆ ಸಿ ಸಿ ಟಿ ವಿ ಫುಟೇಜು ಅದೇನೂ ಹೇಳ್ತಾರೆ ನನಗೆ ಗೊತ್ತಿಲ್ಲ ಅವರೆಲ್ಲ ಅದೇ ಕೆಲಸ ಆಗಿರೋದ್ರಿಂದ ಎಲ್ಲ ಗೊತ್ತು ಅವ್ರಿಗೆ ಬಟ್ ನಾವೇನು ಅಂದರೆ ನಾವು ಸ್ವಲ್ಪ ಹಳ್ಳಿಯಿಂದ ಬಂದಿರೋದ್ರಿಂದ ಪಟ್ಟಂತ ಹೋಗಿ ಹಳ್ಳಿಗೆ ಬಿಡೋದು ಮಾತಾಡ್ಬಿಡೋದು ಏನೇನು ಮಾತಾಡ್ತೀವೋ ನನಗೂ ಗೊತ್ತಿರಲ್ಲ ಅವ್ರ ಹತ್ರ ಏನು ನಾನು ನಾನೇನು ಇದುವರೆಗೂ ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಕೇಳೋದಷ್ಟೇ ಯಾವತ್ತೂ ಒಂಚೂರು ಕುಡಿದವ್ನು ಹೆಂಗೆ ಕೊಡಿದೆ ಅಲ್ಲಿ ಹೆಂಗೆ ಕೊಡಿದೆ ಏನು ನಾನು ಪಾರ್ಟಿ ಕೂತ್ಕೊಂಡಾಗ ಮತ್ತೆ ಕುಡಿತೀನಿ ಜ್ಯೂಸ್ ಕುಡಿತೀನಿ ಅಂತಿದ್ದವನು ಅದು ಹೆಂಗ್ ಕುಡಿದೆ ಅಂತ ಕೇಳಿದಾರೆ ನಾನು ಪ್ರತಿಯೊಂದು ಎಣ್ಣೆ ಕುಡಿದಿರೋದು ಅವರ ಜೊತೆಯಲ್ಲಿ ಇದ್ದರಲೇ ಮೂರು ದಿವಸ ನಾನು ಪೂರ್ತಿ ಡೈರೆಕ್ಟ್ ಇದ್ದವನು ಸಿನಿಮಾಗೋಸ್ಕರ ತುಂಬ ಅಂದರೆ ತುಂಬ ನಮ್ಮ ತಾಯಿ ಐಸೋ ವರ್ಡಲ್ಲಿದ್ದಾಗಲೂ ಕೂಡ ಜಿಮ್ಗೆ ಹೋಗಿದ್ದೀನಿ ಹಾಸನದಲ್ಲಿ ನನ್ನ ಹೆಂಡತಿ ಉಳಿಯೋದಿಲ್ಲ ಅನ್ನೋ ಟೈಮಲ್ಲಿ ಒಂದು ಆರು ತಿಂಗಳಲ್ಲಿ ಮೈಸೂರಲ್ಲಿದ್ದಾಗ ಅಲ್ಲೂ ಕೂಡ ಜಿಮ್ ಹುಡ್ಕೊಂಡು ಹೋಗಿದ್ದೀನಿ ಎಲ್ಲರೂ ಕೇಳರು ಐಸೋ ವರ್ಡಲ್ಲಿ ನೀನು ಜಿಮ್ ಇಲ್ಲ ಸರ್ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ ಚೆನ್ನಾಗಿ ಕಾಣ್ಬೋದು ನಾನು ಇಷ್ಟು ಶ್ರಮ ನನ್ನ ಗುಂಡಿ ನಾನು ತೋಡ್ಕೊಳ್ಳಲ್ಲ ಇವರಿಗೆ ಏನು ನನ್ನ ಎಣ್ಣೆ ಕುಡಿ ಜೊತೆಗೆ ಕುತ್ಕೊಂಡಾಗ ಮಾತಾಡಿದ್ದು ಈ ನಾನು ಲೇಡೀಸ್ ಇಬ್ಬರು ಸೇರ್ಕೊಂಡು ಮಾತಾಡ್ಬೇಕಾಗ ನಾನು ತುಂಬ ಖುಷಿ ವಿಚಾರಗಳನ್ನ ಹೇಳ್ಕೊಂಡಿದ್ದೆ ನಾನು ಶಿವಣ್ಣ ಅವರ ಟೈಟ್ಲು ಸಿಕ್ಕಿದ್ದು ನಾನು ಯಾವ್ದು ಮೀಟ್ ಮಾಡಿಸ್ತೀನಿ ಅಂದರೆ ಯೋಗರಾಜ್ ಬಿಟ್ಟರು ಸರ್ ಹೇಳಿದ್ದಾರೆ ನಮ್ಮ ಟ್ರೈಲರ್ ಲಾಂಚ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ ಇದನ್ನು ಹೇಳಿದ್ದಾರೆ ಅವ್ರ ಕೈಯಲ್ಲಿ ಮಾಡಿಸ್ತೀನಿ ಎರಡನೇ ವಾರಕ್ಕೆ ನಾನು ತರಿಸ್ತೀನಿ ಅಂತ ಹೇಳಿದ್ರು ಶಿವಣ್ಣವರು ಚಿನ್ಮಾ ತೋರಿಸ್ತೀನಿ ಅಂತಲೂ ಹೇಳಿದ್ದೀನಿ ದರ್ಶನ್ ಸರ್ದು ಅವತ್ತಿನ ಒಂದು ಎರಡು ವಾರ ಹಿಂದೆ ಮುಂದೆ ದರ್ಶನ್ ಪಟ್ಟಣ ಸರ್ ಹತ್ರ ಮಾತಾಡ್ಕೊ ಬಂದಿದೆ ಸರ್ ಒಂದೇ ಒಂದು ಬೈಟ್ಸ್ ಕೊಡಿ ದರ್ಶನ್ ಸಾರ್ ಕೈಲಿ ಒಂದೇ ಒಂದು ಬೈಟ್ಸ್ ಕೊಡಿಸಿ ಪ್ಲೀಸ್ ಸರ್ ಅಂತ ಹೇಳಿ ಅದೆಲ್ಲ ಇವ್ರ ಹತ್ರ ಚರ್ಚೆ ಮಾಡಿದ್ದೆ ಅವತ್ತಿನ ದಿವಸ ಅದು ಏನು ರಾತ್ರಿ ನಡೆಯುತ್ತೆ ಅವತ್ತಿನ ದಿವಸ ಧ್ರುವಣ್ಣ ಅವ್ರ ಬಗ್ಗೆ ಪ್ರತಿಯೊಂದು ಗೊತ್ತಿತ್ತು ಅವ್ರಿಗೆ ಪೋಸ್ಟರ್ ಲಾಂಚ್ ಮಾಡಿದ್ದು ತುಂಬಾ ರೀಚ್ ಆಗಿದೆ ಅವ್ರ ಫ್ಯಾನ್ಸ್ ಪೇಜಲ್ಲೆಲ್ಲ ಒಂದ್ ಎಲ್ಲಾ ಕಡೆ ಹಾಕಿದಾರೆ ನಮ್ದೆಲ್ಲ ಸಿನಿಮಾ ಪ್ರಮೋಷನ್ ಸಿನಿಮಾನು ನೋಡ್ತೀನಿ ಅಂತಾನು ಕೂಡ ಹೇಳಿದ್ರು ಇಷ್ಟೆಲ್ಲ ಒಂದು ಖುಷಿ ವಿಚಾರ ಹಂಚ್ಕೊಂಡಿದ್ದ ಅಷ್ಟೇ ಅದು ಮುಗಿದ್ಮೇಲೆ ಡ್ರಿಂಕ್ಸ್ ಅಷ್ಟೇ ಅವರೇ ಕೊಟ್ಟಿದ್ದು ಅವ್ರ ಮನೇಲಿ ಅವ್ರ ಮನೇಲೆ ಕೊಟ್ಟಿದ್ದು ಅದು ಲೇಬಲ್ ಇರ್ಲಿಲ್ಲ ಏನೂ ಇರಲಿಲ್ಲ ನಾನು ಈಗ ಏನು ಹೇಳಿದ್ರು ಅಷ್ಟು ದಡ್ಡನಾಗುರು ನೀನು ಅಂತ ಅನ್ಬೋದು ನಾನು ಹೇಳ್ತಾ ಇದ್ದೀನಿ ಅದ್ರಲ್ಲಿ ಏನೂ ಲೇಬಲ್ ಇರಲಿಲ್ಲ ಅವನೇ ತಂದು ಕೊಟ್ಟಿದ್ದ ಅಲೋಕನ ಏನಿದ್ದಾನೆ ಅವನೇ ತಂದು ಕೊಟ್ಟಿದ್ದೆ ಇವರಿಬ್ಬರಿಗೆ ಒಬ್ಬರು ಲೇಡೀಸ್ ಇದ್ದಾರೆ ಅವರು ಅದು ನಾನು ಒಂದು ಅಡ್ರೆಸ್ ಇಟ್ಟಿದ್ದೀನಿ ಅದು ಹೇಳೋದು ಬೇಡ ಅವ್ರು ಇನ್ನೂ ಬೆಳಕಿಗೆ ಬಂದಿಲ್ಲ ಆರಾಮಾಗಿ ಗಂಡ ಮಗು ಜೊತೆ ಚೆನ್ನಾಗಿದ್ದಾರೆ ಅತಿ ಶೀಘ್ರದಲ್ಲಿ ಅವ್ರು ಆಚೆಗೆ ಬರ್ತಾರೆ ಈಗ ಇವ್ರು ಇಬ್ಬರು ಏನು ಮಾಡಿದ್ರು ಒಂದು ಹತ್ತುವರೆ ಹಂಗೆ ಸ್ಟಾರ್ಟ್ ಮಾಡಿದ್ದಷ್ಟೇ ಮುಂಚೆ ನಾನು ಇವರು ಮೂರು ಜನನ ಏನು ಹೊಗ್ಳಿದೆ ಆದರೆ ಇವರು ಒಂದಿಷ್ಟು ನೆಗೆಟಿವ್ ಮಾತಾಡಿದ್ದಾರೆ ನೆಗೆಟಿವ್ ಬಾ ನಿಮ್ಮ ಮುಂದೆ ಅವರು ಇವೆಲ್ಲ ಹೇಳಿದ್ದಾರೆ ಟಾಪಿಕ್ಸ್ ಇದಾರೆ ಬಟ್ ನಾನು ಏನು ರಿಯಾಕ್ಟ್ ಮಾಡಿಲ್ಲ ಅದೆಲ್ಲ ರೆಕಾರ್ಡ್ ಮಾಡಿಲ್ಲ ಇದಾದ ಮೇಲೆ ಸ್ಟಾರ್ಟ್ ಅಷ್ಟೇ ನನಗೆ ಒಂದು ಪರ್ಸೆಂಟು ನೆನಪಿಲ್ಲ ಯಾಕೆಂದ್ರೆ ಅವನು ಬರೀ ಡ್ರಿಂಕ್ಸ್ ಮಾಡಿಸಿದ್ನು ಅದಾದಮೇಲೆ ಅವ್ರ ಮನೇಲಿ ಅದೇನೇನು ಪೌಡ್ರಿಟ್ಟಿದ್ದಾವೆ ಏನೇನು ಕತೆ ಪ್ರೋಟೀನು ಅಂತ ಹೇಳ್ಕತೆ ಅದೇನೋ ಗೊತ್ತಿಲ್ಲ ನನಗೆ ಎಷ್ಟೋ ಸತಿ ಹಾಕೊಟ್ಟಿದ್ದೇನೆ ಎಣ್ಣೆಗೆ ಅದೇನು ಅಂತ ನಾನು ಅತಿ ಹೇಳಿದ್ದೀನಿ ನಿನ್ನೆ ಕಂಪ್ಲೇಂಟು ಇದ್ದೀನಿ ಅವ್ರ ಮನೇಲೆಲ್ಲ ಚೆಕ್ಕಿಂಗ್ ಆಗಬೇಕು ಅನ್ನೋದು ಹೇಳಿದ್ದೀನಿ ಹತ್ತು ಹತ್ತುವರೆಗೆ ಸ್ಟಾರ್ಟ್ ಮಾಡಿದವನು ಬೆಳಗ್ಗೆ ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ನಾನು ಆಚೆ ಬಂದಿರೋದು ಮನೆಗೆ ಯಾರಾದರೂ ಎಣ್ಣೆ ಕುಡ್ಕೊಂಡು ಮನೆಗೆ ಹೋದಾಗ ಕೇಳಬೇಕು ಎಲ್ಲ ಹೆಂಡತಿ ಮಕ್ಳಿಗೆ ಫೋನ್ ಮಾಡಬೇಕು ಒಬ್ಬ ಕುಡ್ಕೊಂಡು ಮನೆಗೆ ಬಂದವನೇ ಬರಮ್ಮ ಕರ್ಕೊಂಡು ಹೋಗ್ಬಂದಬೇಕು ಇಲ್ಲ ಒಬ್ಬಳೆ ಇದ್ದಾಗ ಹೋಗಿದ್ದೆ ಅಂತ ಹೇಳ್ತಾರಲ್ವ ಟೇಷನಿಗೆ ಫೋನ್ ಮಾಡಬೇಕು ಕುಡ್ಕಂಡು ಮನೆಗೆ ಬಂದವನೇ ಅಂತ ಹೇಳಬೇಕು ಯಾವುದೋ ಇಲ್ಲದೆ ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಕಳಿಸ್ಬಿಟ್ಟು ನಮಗೆ ಏನು ಬೇಕೆಲ್ಲ ತಗೊಂಡಿದ್ದೀವಿ ಇನ್ನು ಆರಾಮಾಗಿರು ಅಂದರೆ ಇದೇನು ಅರ್ಥ ಇದು ವಾಸ್ತವ ಇದರಲ್ಲಿ ಅವ್ರ ತರ ನಾನೇನು ಕಟ್ಕತೆ ಕಟ್ಟೋದಾಗಲಿ ಯಾವುದು ಕಟ್ತಿಲ್ಲ ಇದು ಸತ್ಯಾಂಶ ಹೇಳಲೇಬೇಕು ಅಂದ್ಕೊಂಡೆ ಎಲ್ಲ ಕ್ಲಾರಿಟಿ ಕೊಡೋಣ ಅಂತ ಈಗ ನಾಳಿನ ಒಂದು ಒಳ್ಳೆ ಕೆಲಸಗಳು ಸ್ಟಾರ್ಟ್ ಮಾಡಬೇಕು ಸುಮಾರು ಕೆಲಸಗಳು ಬ್ಯಾಲೆನ್ಸ್ ಎಲ್ಲ ಸ್ಟಾರ್ಟ್ ಮಾಡಬೇಕು ಹಂಗಾಗಿ ದಿನ ಅವ್ರಿಗೆ ಅವ್ರ್ಗೆ ಕೌಂಟ್ರ್ ಕೊಟ್ರು ನಾನೊಂದು ಅನ್ಕೊಂಡ್ರ್ ಕೊಡೋದು ಅವ್ರ ಕೌಂಟ್ರ್ ಕೊಡೋದು ಅದು ಬೇಡ ಅಂದ್ಬಿಟ್ಟು ಲಾಸ್ಟ್ ಫೈನಲಿಗೆ ಒಂದು ಇವತ್ತು ಮಾತಾಡೋಣ ಮೂರು ಜನ ಏನಾದ್ರು ಒಂದು ಆಶೀರ್ವಾದ ಮಾಡಿದರೆ ಮತ್ತೆ ಸಿನಿಮಾನ ರಿಲೀಸ್ ಮಾಡ್ಸೋಣ ಅಂತ ಒಂದು ಸರ್ ಎಲ್ಲರೂ ಹೇಳ್ತಾ ಇರೋದು ಅದೇ ಮಾತಾಡಿರೋದು ನನ್ನದೇ ವಯಸ್ಸು ಸರ್ ನಾನು ಇಲ್ಲ ಅಂತ ನಾನು ಹೇಳ್ತಿಲ್ಲ ಆದರೆ ನನಗೆ ಪ್ರಜ್ಞೆ ಇಲ್ಲ ಅಲ್ಲ ಸರ್ ಕಟ್ಕತೆ ಅಂತ ನಾನು ಹೇಳ್ತೀನಿ ಹ್ಞೂ ಸರ್ ನನ್ನ ಮನಸ್ಥಿತಿ ನನ್ನ ಸರ್ ನಾನು ಅಲೋ ಸರ್ ನನ್ನ ಮನಸ್ಸಿಗೆ ನೀವು ಇವಾಗಲೂ ನಾನು ಇದೇ ಪಶ್ಚಾತ್ತಾಪ ಪಡ್ತಿರೋದು ನಾನು ಅವತ್ತು ಅವತ್ತಿಂದ ಒಂದು ಪರ್ಸೆಂಟ್ ನಾನು ಇದನ್ನು ಮಾಡಿಲ್ಲ ಸರ್ ಹಿಂಗೆ ನನ್ನ ಬಯಲು ಬಂತು ಈ ಥರ ಇಲ್ಲ ಅಂದರೆ ನಾನು ಪಶ್ಚಾತ್ತಾಪ ಪಡಲಿಲ್ಲ ಅಂದರೆ ಸರ್ ಕುಡಿದು ಮಾತಾಡಲ್ಲ ಆ ನಾಲ್ಕು ಗೋಡೆ ಮಧ್ಯೆ ಏನಾಯ್ತು ಅಂತ ನಮ್ಮ ಮೂರು ಜನಕ್ಕೆ ಅಷ್ಟೇನೋ ಗೊತ್ತಿರಾ ಸರ್ ಹೊರಗಡೆ ಏನು ಗೊತ್ತಾಗಿರ ಅಲ್ಲ ಸರ್ ಈಗ ಅಷ್ಟೊತ್ತು ಒಂದು ಪಾಸಿಟಿವ್ ಮಾತಾಡಿರ್ತೀನಿ ಅದನ್ನ ಬಿಟ್ಟು ಇಷ್ಟು ಮಾತ್ರ ರೆಕಾರ್ಡ್ ಮಾಡ್ತಾರೆ ಅಂದ್ರೆ ನಮ್ಮ ನನಗೆ ಅನ್ಸಿದ ಪ್ರಕಾರ ನಮ್ಮ ಹಳ್ಳಿ ಕಡೆ ಗೊತ್ತಿಲ್ಲ ಹೆಂಗೆ ಹೆಂಗೆ ಏನಕತ್ತಿರ ಬೈ ಅನ್ಬೋದು ಏನಂತ ನನಗೆ ಗೊತ್ತಿಲ್ಲ ನನಗಂತೂ ನೂರಕ್ಕಿನ್ನೂರು ಪರ್ಸೆಂಟ್ ಹತ್ತು ಗಂಟೆ ಅಂದ ಬೆಳಗ್ಗೆ ಹತ್ತುವರೆ ಗಂಟೆ ನನಗೆ ಇನ್ನೂ ಭಯ ಇರೋದೇನಂದ್ರೆ ಬೇರೆ ಏನಾರ ವೀಡಿಯೋ ವೀಡಿಯೋ ಮಾಡ್ಕೊಂಡು ಇನ್ನೂ ಭಯ ಇದೆ ನನಗೆ ಸರ್ ನಾನು ಯಾವತ್ತು ಯಾರಿಗೂ ಸಹ ಸಹಬಯಸುವಂತ ಅಧಿಕಾರ ಯಾರಿಗೂ ಇಲ್ಲ ನಾನು ಹಂಗೇನಾದ್ರೂ ಪ್ರಜ್ಞೆ ಇದ್ದು ಉದ್ದೇಶ ಪೂರ್ವಕ ಏನಾದ್ರೂ ಮಾತಾಡಿದ್ರೆ ನಾನು ಸ್ಟೇ ತರೋದು ಇಲ್ಲ ಆಡಿಯೋ ಡಿಲೀಟ್ ಮಾಡಿಸೋದೋ ಏನೋ ಒಂದು ಮಾಡ್ತಾ ಸರ್ ಅಷ್ಟು ಪ್ರಜ್ಞೆ ಇತ್ತು ನನ್ನ ಮನ್ಸಿಂದ ಹೇಳಿದ್ರೆ ಇದು ಮನಸ್ಸಿಂದ ಹೇಳಿದರೋಕೆ ನಾನು ಸುಮ್ಮನಾಗಿದ್ದು ಅದೆಲ್ಲ ಇರಲ್ಲ ನಾನು ಮಾತಾಡಿರೋಕ್ ಚಾನ್ಸೇ ಇಲ್ಲ ಅಂತ ನಾನು ಆ ಒಂದು ಧೈರ್ಯದಲ್ಲೇ ನಾನು ಸಿನಿಮಾ ಆರಾಮಾಗಿ ಪ್ರಮೋಷನ್ ಮಾಡ್ಕೊಂಡಿದ್ದೆ ಪ್ರಮೋಷನಿಗೆ ಪ್ರತಿ ಒಂದು ಟೈಮಲ್ಲೂ ಫೋನ್ ಮಾಡಿ ಹಾಜರು ಕೊಟ್ಟವ್ರೆ ಹಂಗಿದೆ ಹಿಂಗಿದೆ ಊರಲ್ಲಿ ತುಂಬಾ ಕನ್ಫ್ಯೂಸ್ ಮಾಡಿದ್ರು ಸರ್ ನಾನು ಆ ಥರ ಅಲ್ಲ ಸರ್ ನಾನು ಕುಡ್ದು ಇಲ್ಲ ಮೂರು ವರ್ಷ ಫುಲ್ಲು ಡಯಟಲ್ಲಿ ಇದ್ದೀನಿ ಯಾರನ್ನಾದರೂ ಕೇಳ್ಕೊಬನ್ನಿ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ನಾನು ಸಿಕ್ಕಾಕೊಂಡಿದ್ದು ಹೆಂಗೆ ಅಂದರೆ ನನ್ನ ಸಿನಿಮಾ ನನ್ನ ಸಿನಿಮಾ ನನ್ನ ಸಿನಿಮಾ ಜೀವನ ನನ್ನ ಅಂತ ಸಿನಿಮಾನ ಪ್ರೀತಿಸ್ತಾನೋ ಅವ್ರಿಗೆ ಗೊತ್ತು ಸಿನಿಮಾ ವೀಕ್ನೆಸ್ ಅನ್ನೋದು ಗೊತ್ತು ಅವ್ರಿಗೆ ಆ ವೀಕ್ನೆಸ್ ಹಿಡ್ಕೊಂಡು ರಿಲೀಸ್ ಡೇಟ್ ಹತ್ರ ಬಂದಂಗೆ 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 ಸುಮಾರು ಬ್ಲಾಕ್ ಮೇಲ್ ಮಾಡ್ಕೊಂಡಿದ್ದಾರೆ ನಾನು ನನ್ನ ಕಂಪ್ಲೇಂಟ್ ಕೊಟ್ಟಿದ್ರೆ ತುಂಬ ಚೆನ್ನಾಗಿರೋದು ಬಟ್ ಕೊಟ್ಟಿದ್ರೆ ಸಿನಿಮಾ ಪ್ರಚಾರಕ್ಕೆ ಗಿಮಿಕ್ ಅಂತ ನನ್ನ ಉದ್ದೇಶಕ್ಕೆ ನಾನು ಏನೂ ಕೊಟ್ಟಿಲ್ಲ ಹಾಗಾಗಿ ಪಶ್ಚಾತ್ತಾಪ ಡೈಲಿ ಬರ್ತಾನೇ ಇದ್ದೀನಿ ಈಗ ಇವರಿಗೆ ಅವರಿಗೆ ಬಂದ ತಕ್ಷಣ ನಾನು ಅಲ್ಲಿ ಮಾಡಿ ಎರಡು ಮೂರು ದಿವಸ ಆದಮೇಲೆ ನಾನು ಹಂಗೇನಾದ್ರು ಉದ್ದೇಶಪೂರ್ವಕವಾಗಿ ಮಾತಾಡಿದರೆ ರಿಲೀಸ್ ಆದಮೇಲೆ ನಾನು ಊರಿಗೆ ಎಲ್ಲರೂ ಹೋಗ್ಬಿಟ್ಟು ಕಣ್ಣಿ ಕಣ್ಣಂಗಿಲ್ಲ ಪಶ್ಚಾತ್ತಾಪ ಯಾಕೆ ಇದ್ದೀನಿ ಅಂದರೆ ಇಷ್ಟು ವರ್ಷ ಜರ್ನಿ ಒಂದು ಹದಿನೇಳು ಹದಿನ ಹದಿನಾರು ಹದಿನೇಳು ವರ್ಷದ ಮೇಲೆ ಆಯಿತು ಜೂನಿಯರ್ ಆರ್ಟಿಸ್ಟ್ಗಳಾಗಿ ಮಾಡಿ ಕೃಷಿಯಿಂದ ಬಂದು ಆರ್ಕೆಸ್ಟ್ರಾಗ ಸುಮಾರು ಸ್ಟೇಜ್ಗಳು ಹಂಚ್ಕೊಂಡು ಆರ್ಕೆಸ್ಟ್ರಾ ಈವೆಂಟ್ಗಳು ಮಾಡ್ಕೊಂಡು ಸುಮಾರು ನಮ್ಮ ಟೀಮರಿಗೆ ಎಷ್ಟೋ ಜನಕ್ಕೆ ನಾನು ಕೆಲಸಗಳು ಕೊಟ್ಟಿದ್ದೀನಿ ಆರ್ಕೆಸ್ಟ್ರಾಗಳು ಮಾಡ್ಕೊಂಡು ಇಷ್ಟೆಲ್ಲ ಮಾಡಿದವನು ನನ್ನ ಗುಂಡಿ ನಾನು ತೊಡ್ಕೊತೀನಿ ಸರ್ ನಾಯಕರು ನನಗೆ ಇನ್ನೂ ಸಿನಿಮಾಗಳು ಮಾಡಬೇಕು ಅನ್ನೋ ಒಂದು ಜಾಸ್ತಿ ಇದೆ ನನಗೆ ಕಲೆನ ನಮಗೆ ಬಂದ್ರೆ ಬೇರೆ ನನಗೆ ಬ್ಯಾಗ್ರೌಂಡ್ ಆಗಲಿ ದುಡ್ಡಾಗಲಿ ಹಂಗೆಲ್ಲ ಇದ್ದಿದ್ರೆ ನನ್ನ ಜೊತೆ ಇರೋರೇ ಹೋಗ್ಬಿಟ್ಟು ಅವ್ರಿಗೆ ಹೊಡೆದು ಸಾರಿ ಕೇಳಿಸ್ಬಿಡೋರು ಇದು ಆಡಿಯೋ ಫೇಕ್ ಅಂತ ಅಂತ ಅವ್ರ ಕೈಲೇ ಹೊಡೆದು ಹೊಡಕ್ಕೆ ಕೇಳಿಸಿರೋರು ಬಟ್ ನಮಗೆ ಹೊಡೆಯೋಕ್ಕೂ ದುಡ್ಡಿಲ್ಲ ಒಡ್ಸೋಕ್ಕೂ ದುಡ್ಡಿಲ್ಲ ನಮಗೇನು ಈ ದುಡ್ಡಿಲ್ದ್ರೆ ಏನು ಹೇಳ್ತೀವಿ ದೇವ್ರ ಇದ್ದಾನೆ ಅಂತೀವಿ ಇಲ್ಲ ಕರ್ಮ ರಿಟರ್ನ್ ಅನ್ಕೊಂಡು ಏನೋ ನಮಗೆ ನಾವು ಸಮಾಧಾನ ಮಾಡ್ಕೊತೀವಿ ಅಷ್ಟೇ ಇನ್ನೇನು ಇನ್ನೇನು ಮಾಡೋದು ಹೇಳಿ